ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಸಹ ಇಷ್ಟು ದಿವಸ ಮಾಡಿದಂತಹ ಉಸಿರಾಟದ ಅಭ್ಯಾಸಗಳನ್ನು ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಇಷ್ಟು ದಿವಸ ಮಾಡಿದ್ವಲ್ಲ, ಅದ್ರ ಮುಂದುವರೆದ ಭಾಗವನ್ನು ಇವತ್ತು ಅಭ್ಯಾಸ ಮಾಡೋಣ. ಇಷ್ಟು ದಿವಸ ಏನೇನು ಅಭ್ಯಾಸ ಮಾಡಿ, ನಾನು ಮೊದಲೇ ಈ ಸರಣಿಯ ಅಭ್ಯಾಸಗಳನ್ನ ಪ್ರಾರಂಭ ಮಾಡಬೇಕಂದ್ರೆ ನಾನು ತಿಳಿಸಿದ್ದೆ. ಸೊ ಇದು ಮುಖ್ಯವಾಗಿ ನಾವು ಮಾಡ್ತಾ ಇರೋ ಇಷ್ಟು ಅಭ್ಯಾಸಗಳೇನಪ್ಪ ಅಂದರೆ, ನಮ್ಮ ಶ್ವಾಸಕೋಶದ ಎಲ್ಲ ಭಾಗಗಳನ್ನು ವಿಸ್ತಾರಗೊಳಿಸೋದು ಅಥವಾ ಹಿಗ್ಸೋದಕ್ಕೆ ಸಹಾಯ ಮಾಡುವಂತಹ ಅಭ್ಯಾಸಗಳನ್ನು ನಾವು ಮಾಡ್ತಾ ಬಂದ್ವಿ. ಮೊದಲಿಗೆ hands in and out breathing ಅಂತ ಅಭ್ಯಾಸ ಮಾಡಿದ್ವಿ. ಅದು ನಮ್ಮ ಶ್ವಾಸಕೋಶವನ್ನು ಪಕ್ಕಕ್ಕೆ ಹಿಗ್ಸೋದಕ್ಕೆ ಸಹಾಯ ಮಾಡುತ್ತೆ. ಅನಂತರ ಮುಂದಕ್ಕೆ ಮಾಡಿದಾಗ ನಮ್ಮ ಶ್ವಾಸಕೋಶದ ಕೆಳಭಾಗವನ್ನು ಮುಂದಕ್ಕೆ ಹಿಗ್ಸೋದಕ್ಕೆ, ಅನಂತರ ಮಧ್ಯದ ಭಾಗವನ್ನು ಮುಂದಕ್ಕೆ ಹಿಗ್ಸೋದಕ್ಕೆ, ಅನಂತರ ಮೇಲ್ಮುಖವಾಗಿ ಹಿಗ್ಸೋದಕ್ಕೆ ಸಹಾಯ ಮಾಡುವಂತಹ ಅಭ್ಯಾಸವನ್ನು ಮಾಡಿದ್ವಿ. ಈಗ ಕೊನೆಯದಾಗಿ ಈ ಹಂತದಲ್ಲಿ ಒಂದು ಕೊನೆಯದಾಗಿ ಮುಗಿಕಿರೋದೇನಪ್ಪ ಅಂದರೆ, ನಮ್ಮ ಶ್ವಾಸಕೋಶವನ್ನು ಕೆಳಮುಖವಾಗಿ ಹಿಗ್ಸುವಂತಹ ಅಭ್ಯಾಸವನ್ನು ನಾವು ಈಗ ಮಾಡೋಣ. ಸೊ ಇನ್ನೊಂದು ನಿಮಗೆ ಯಾವುದು ಏನು ಪಾಸಿಬಿಲಿಟಿ ಎಕ್ಸ್ಪ್ಯಾನ್ಷನ್ಸ್ ಅಲ್ಲಿ ನಮಗೆ ಇರುವಂತಹ ಇಷ್ಟು ಮುಂದಕ್ಕೆ ಮಾಡುವಂಥ ಎಲ್ಲ ಪಾಸಿಬಿಲಿಟಿ ಎಕ್ಸ್ಪ್ಯಾನ್ಷನ್ಸ್ಗಳನ್ನು ನಾವು ಇವಾಗ ಅಭ್ಯಾಸ ಮಾಡಿದ್ದೀವಿ. ಒಂದು ಬಂದು ಇವಾಗ ಕೆಳಗಡೆ ಒಂದು ಏನು ಕೆಳಮುಖವಾಗಿ ಹಿಗ್ಸುವಂತಹ ಅಭ್ಯಾಸ ಒಂದು ತಪ್ಪಿತ್ತು. ಸೊ ಅದನ್ನು ಇವಾಗ ಅಭ್ಯಾಸ ಮಾಡ್ತೀವಿ. ಮತ್ತು ಇನ್ನೊಂದೇನಪ್ಪ, ನಾವು ಹಿಮ್ಮುಖವಾಗೆಲ್ಲ ಹಿಗ್ಸೋದಕ್ಕಾಗಲ್ಲ, ಜಸ್ಟ್ ನಾವು ಮುಂದಕ್ಕೇ ಹಿಗ್ಗಿಸ್ಬೇಕಾಗತ್ತೆ ನಮ್ಮ ಶ್ವಾಸಕೋಶವನ್ನು. ಈಗ ಕೆಳಮುಖವಾಗಿ ಹಿಗ್ಸೋದಕ್ಕೆ ಸಹಾಯ ಮಾಡುವಂತಹ ಅಭ್ಯಾಸವನ್ನು ಮಾಡೋಣ. ಇದನ್ನು ಬಂದು ಡಯಾಫ್ರಮೆಟಿಕ್ ಬ್ರೀತಿಂಗ್ ಅಂತ ಹೇಳ್ತೀವಿ. ಮತ್ತು ವಿವಿಧ ಯೋಗ ಶಾಲೆಗಳಲ್ಲಿ ಇದೇ ಅಭ್ಯಾಸಕ್ಕೆ ವಿವಿಧ ಹೆಸರಿಂದ ಕರೆಯಲಾಗತ್ತೆ. ಡಯಾಫ್ರಮೆಟಿಕ್ ಬ್ರೀತಿಂಗ್ ಅಂದ್ರೂ ಸಹ ಇದೇ ಅಭ್ಯಾಸ, ಅಬ್ಡಾಮಿನಲ್ ಬ್ರೀತಿಂಗ್ ಅಂದ್ರೂ ಸಹ ಇದೇ ಅಭ್ಯಾಸ, ಅಧಮ ಶ್ವಾಸ ಅಂದರೂ ಇದೇ ಅಭ್ಯಾಸ, ಉದರ ಶ್ವಾಸ ಅಂದರೂ ಇದೇ ಅಭ್ಯಾಸ. ನೀವು ಬೇರೆ ಶಾಲೆಯಲ್ಲಿ ಬೇರೆ ಹೆಸರು ಬಂತು ಅಂದ ತಕ್ಷಣ ತುಂಬ ಗೊಂದಲಕ್ಕೆ ಒಳಗಾಗೋದು ಬೇಡ. ನಿಮ್ಗೆ ಹೆಸರುಗಳು ಬದಲಾವಣೆ ಆಗ್ಬೋದು, ಮತ್ತು ಮಾಡುವಂತಹ ಪದ್ಧತಿಯೂ ಸಹ ಬದಲಾವಣೆ ಆಗ್ಬೋದು. ಆದರೆ ಸಿಗುವಂಥ ಪರಿಣಾಮ ಮಾತ್ರ ಮತ್ತು ಮಾಡುವಂಥ ಉದ್ದೇಶವೂ ಸಹ ಒಂದೇ ಆಗಿರುತ್ತೆ. ಮುಖ್ಯ ಉದ್ದೇಶ ಏನಪ್ಪ ಅಂದರೆ ನಮ್ಮ ಶ್ವಾಸಕೋಶವನ್ನು ಕೆಳಮುಖವಾಗಿ ಹಿಗ್ಸೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಇನ್ನಷ್ಟು ಬಹಳಷ್ಟು ಈ ಅಭ್ಯಾಸದಲ್ಲಿ ಬಹಳಷ್ಟು ಪ್ರಯೋಜನಗಳಿದೆ. ನಾನು ಒಂದೊಂದೇ ತಿಳಿಸ್ಕೊಡ್ತಾ ಹೋಗ್ತೇನೆ. ಮೊದಲಿಗೆ ಬಂದು ಡಯಾಫ್ರಮೆಟಿಕ್ ಬ್ರೀತಿಂಗ್ ಅಂತ ಈ ಅಭ್ಯಾಸವನ್ನು ಏನು ಕರಿತೀವಿ ಅನ್ನೋದನ್ನು ಒಮ್ಮೆ ನೋಡೋಣ. ನಮ್ಮ ಶ್ವಾಸಕೋಶ ಮತ್ತು ನಮ್ಮ ಹೊಟ್ಟೆಯ ಭಾಗದ ಒಳಾಂಗಗಳನ್ನು ಡಯಾಫ್ರಾಮ್ ಅನ್ನುವಂತಹ ಒಂದು ಸಣ್ಣ ಸ್ನಾಯುವ ಲೇಯರ್ ಅಥವಾ ಥಿನ್ ಮಸ್ಕ್ಯುಲರ್ ಲೇಯರ್ ಅಂತ ಹೇಳ್ತೀವಿ. ಒಂದು ಸಣ್ಣ ಸ್ನಾಯು ನಮ್ಮ ಶ್ವಾಸಕೋಶವನ್ನು ಮತ್ತು ಹೊಟ್ಟೆ ಭಾಗದ ಒಳಾಂಗಗಳನ್ನು ವಿಭಾಗಿಸ್ತಾ ಇರುತ್ತೆ. ನಾವು ಇವತ್ತೇನು ಮಾಡ್ತೀವಿ ಅಂದರೆ ಅದಕ್ಕೆ ಚಲನೆ ಕೊಟ್ಟು ಉಸಿರಾಟವನ್ನು ಮಾಡ್ತೀವಿ. ಅದಕ್ಕೆ ಇದನ್ನ ಡಯಾಫ್ರಮೆಟಿಕ್ ಬ್ರೀತಿಂಗ್ ಅಂತ ಹೇಳ್ತೀವಿ. ಆ ಮಸ್ಕ್ಯುಲರ್ ಲೇಯರ್ನ ಡಯಾಫ್ರಾಮ್ ಅಂತ ಕರಿತೀವಿ. ಅದಕ್ಕೆ ಚಲನೆ ಕೊಡೋದ್ರಿಂದ ಇದನ್ನ ಡಯಾಫ್ರಮೆಟಿಕ್ ಬ್ರೀತಿಂಗ್ ಅಂತ ಹೇಳ್ತೀವಿ. ಇಲ್ಲಿ ಏನು ಕಾರ್ಯ ನಡೆಯುತ್ತೆ ಅಂದರೆ, ನೀವು ಉಸಿರನ್ನು ಒಳ ತೆಗೆದುಕೊಳ್ಬೇಕಂದ್ರೆ ನಿಮ್ಮ ಶ್ವಾಸಕೋಶ ಕೆಳಮುಖವಾಗಿ ಹಿಗ್ಗಲ್ಪಡುತ್ತೆ. ಅದನ್ನ ಡಯಾಫ್ರಾಮ್ ಅನ್ನುವಂಥ ಭಾಗ ಕೆಳಗಡೆ ತಳ್ಳಲ್ಪಡುತ್ತೆ. ಅದಕ್ಕೆ ಯಾವಾಗ ನಿಮ್ಮ ಡಯಾಫ್ರಾಮ್ ಕೆಳಗಡೆ ಹೋಗುತ್ತಲ್ಲ, ಆ ಹೊಟ್ಟೆಯ ಭಾಗದ ಇರುವಂತಹ ಒಳಾಂಗಗಳು ಮುಂದಕ್ಕೆ ತಳ್ಳಲ್ಪಡುತ್ತೆ. ಅದಕ್ಕೆ ನಿಮ್ಗೆ ಹೊಟ್ಟೆಗೂ ಚಲನೆ ಸಿಗ್ತಾ ಇರುತ್ತೆ. ಸೊ ಮತ್ತು ಈ ಡಯಾಫ್ರಾಮ್ಗೆ ನಿಮಗೆ ಉಸಿರಾಟ ಮಾಡಬೇಕಂದ್ರೆ, ಈ ಅಭ್ಯಾಸ ಮಾಡಬೇಕಂದ್ರೆ ನಿರಂತರವಾಗಿ ಈ ಡಯಾಫ್ರಾಮ್ ಅನ್ನುವಂಥ ಸ್ನಾಯುಗೆ ಚಲನೆ ಸಿಗ್ತಾ ಇರೋದ್ರಿಂದ ಇದನ್ನ ಡಯಾಫ್ರಾಮೆಟಿಕ್ ಬ್ರೀತಿಂಗ್ ಅಂತ ಕರೆಯಲಾಗತ್ತೆ. ಮತ್ತು ಹೊಟ್ಟೆಗೆ ಇದ್ರ ಚಲನೆ ಸಿಗ್ತಾ ಇರುತ್ತಲ್ಲ, ಅದಕ್ಕೆ ಇದನ್ನ ಅಬ್ಡಾಮಿನಲ್ ಬ್ರೀತಿಂಗ್, ನಮ್ಮ ಹೊಟ್ಟೆ ಭಾಗವನ್ನು ಇಂಗ್ಲೀಷ್ನಲ್ಲಿ ಅಬ್ಡಮನ್ ಅಂತ ಕರೆಯಲಾಗತ್ತೆ. ಅದಕ್ಕೆ ಚಲನೆ ಸಿಗೋದ್ರಿಂದ ಇದನ್ನ ಅಬ್ಡಾಮಿನಲ್ ಬ್ರೀತಿಂಗ್ ಅಂತಲೂ ಸಹ ಕರೆಯಲಾಗತ್ತೆ. ಮತ್ತು ಇನ್ನೊಂದಿನ ಅಧಮ ಶ್ವಾಸ ಅಂತ ಹೇಳಿದ್ರೆ ಅದರಲ್ಲಿ ಸಹ ಸಂಸ್ಕೃತದಲ್ಲಿ ಅಧಮ, ಮಧ್ಯಮ ಮತ್ತು ಆದ್ಯ ಶ್ವಾಸ ಅಂತ ಹೇಳಲಾಗತ್ತೆ. ಅಧಮ ಶ್ವಾಸ ಬಂದು ಇದು, ಆನಂತರ ನಾವು ಮಧ್ಯಮ ಮತ್ತು ಆದ್ಯನ ಮುಂದಿನ ದಿನಗಳಲ್ಲಿ ನಾವು ನೋಡ್ತಾ ಹೋಗೋಣ. ಮತ್ತು ಸಂಸ್ಕೃತ ಉದರ ಶ್ವಾಸ ಅಂತಲೂ ಸಹ ಕರೆಯಲಾಗತ್ತೆ. ನಮ್ಮ ಹೊಟ್ಟೆಯ ಭಾಗವನ್ನು ಉದರ ಅಂತ ಹೇಳಲಾಗತ್ತೆ, ಅದಕ್ಕೆ ಅದನ್ನ ಉದರ ಶ್ವಾಸ ಅಂತಲೂ ಸಹ ಕರೆಯಲಾಗತ್ತೆ. ಮತ್ತು ಇದೇ ಅಭ್ಯಾಸವನ್ನು ಬಹಳಷ್ಟು ಯೋಗ ಶಾಲೆಗಳಲ್ಲಿ ಬಹಳಷ್ಟು ರೀತಿಯಲ್ಲಿ ಅಭ್ಯಾಸ ಮಾಡ್ಬೋದು. ಇವತ್ತು ತುಂಬ ಸರಳವಾದ ಅಭ್ಯಾಸದಿಂದ ಪ್ರಾರಂಭ ಮಾಡೋಣ. ಮತ್ತು ಅಭ್ಯಾಸಕ್ಕೆ ಹೋಗೋಕ್ಕಿಂತ ಮುಂಚೆ ಇನ್ನೊಂದು ವಿಚಾರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಯಾವಾಗಲೂ ನಾವು ಅಭ್ಯಾಸ ಮಾಡಬೇಕಂದ್ರೆ, ನಾವು ಉಸಿರಾಟ ಮಾಡಬೇಕಂದ್ರೆ ಈ ಡಯಾಫ್ರಾಮೆಟಿಕ್ ಬ್ರೀತಿಂಗ್ನೇ ಅಳವಡಿಸ್ಕೊಂಡು ಉಸಿರಾಟ ಮಾಡಬೇಕಾಗಿರುತ್ತೆ. ಆದರೆ ಏನಾಗೋಗ್ಬಿಡುತ್ತೆ, ಕಾಲಕ್ರಮೇಣ ನಾವು ಹುಟ್ಟಿದಾಗ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನೋಡ್ಬೋದು, ಅವ್ರ ಉಸಿರಾಟದ ಪದ್ಧತಿ ಇದೇ ರೀತಿಯೇ ಇರುತ್ತೆ. ಅಂದರೆ ಉಸಿರು ತೊಗೊಳ್ಬೇಕಂದ್ರೆ ಹೊಟ್ಟೆ ಭಾಗವನ್ನು ಉಬ್ಬಿಸ್ತಾರೆ, ಉಸಿರನ್ನ ಹೊರಗಡೆ ಹಾಕ್ಬೇಕಂದ್ರೆ ಹೊಟ್ಟೆ ಭಾಗ ಹೊರಗಡೆ ಹೋಗ್ತಾ ಇರುತ್ತೆ. ಚಿಕ್ಕ ಮಕ್ಕಳೆಲ್ಲ ನೋಡ್ಬೋದು, ನಮ್ಮ ಪದ್ಧತಿ, ಉಸಿರಾಟದ ಪದ್ಧತಿ ಸರಿಯಾಗೇ ಇರುತ್ತೆ. ಆಮೇಲೆ ಮುಂದಿನ ದಿನಗಳಲ್ಲಿ ನಾವು ದೊಡ್ಡವರಾಗ್ತಾ ಆಗ್ತಾ ಬಹಳಷ್ಟು ಕಾರಣಗಳಿಂದ, ಸ್ಟ್ರೆಸ್ಸು, ಟೆನ್ಷನ್ನು ಮತ್ತು ಬಹಳಷ್ಟು ಕಾರಣಗಳಿಂದ ಅದು ಉಲ್ಟಾ ಆಗೋಗ್ಬಿಡುತ್ತೆ. ಅಂದರೆ ಉಸಿರನ್ನು ತಗೊಳ್ಬೇಕಂದ್ರೆ ಹೊಟ್ಟೆ ಭಾಗ ಉಬ್ಬಿಸ್ಬೇಕಾಗಿರುತ್ತೆ. ಅದು ಏನಾಗೋಗ್ಬಿಡುತ್ತೆ, ಉಸಿರನ್ನು ತಗೊಳ್ಬೇಕಂದ್ರೆ ಎದೆ ಭಾಗ ಉಬ್ಸೋದಕ್ಕೆ ಪ್ರಾರಂಭ ಮಾಡಿಬಿಡ್ತೀವಿ. ಹಿಂಗೆ ನೀವು ನೋಡ್ಬೋದು, ಬೇಕಂದ್ರೆ ಉಸಿರನ್ನು ದೀರ್ಘವಾಗಿ ತಗೊಳ್ಳಿದ ತಕ್ಷಣ ಎಲ್ಲರೂ ಅಷ್ಟೇ ಎದೆ ಭಾಗ ಉಬ್ಬಿಸ್ತೀವಿ, ಹೊಟ್ಟೆ ಒಡೆ ಹೋಗುತ್ತೆ. ಆ್ಯಕ್ಚುಲಿ ಉಸಿರನ್ನು ದೀರ್ಘವಾಗಿ ತಗೊಳ್ಬೇಕಂದ್ರೆ ನಾವು ಹೊಟ್ಟೆ ಭಾಗವನ್ನು ಉಬ್ಬಿಸ್ಬೇಕಾಗಿರುತ್ತೆ. ಇದನ್ನು ಅಭ್ಯಾಸ ರೂಢಿಸ್ಕೊಳ್ಳೋದೇ ಈ ಅಭ್ಯಾಸದ ಮುಖ್ಯ ಉದ್ದೇಶ. ಅಂದರೆ ನಮ್ಮ ಉಸಿರಾಟದ ಪ್ರಕ್ರಿಯೆಯನ್ನು ಸರಿ ಮಾಡ್ಕೊಳ್ಳೋದೇ ಈ ಉಸಿರಾಟದ ಅಭ್ಯಾಸದ ಮುಖ್ಯ ಉದ್ದೇಶ ಆಗಿರುತ್ತೆ. ಆದಷ್ಟು ದಿನೇ ದಿನೇ ನಾವು ಒಂದು ಸ್ವಲ್ಪ ಒತ್ತಡ ಹಾಕಿ ನಾವು ಈ ಥರ ಅಭ್ಯಾಸ ಮಾಡ್ತಾ ಹೋಯ್ತು ಅಂದರೆ, ಆಮೇಲೆ ಒಂದಷ್ಟು ದಿನಗಳು, ಒಂದಷ್ಟು ತಿಂಗಳುಗಳು ನಾವು ಅಭ್ಯಾಸ ಮಾಡಿದ್ಮೇಲೆ ನಾವು ತುಂಬ ಅಷ್ಟೊಂದು ಕೇಂದ್ರೀಕರಿಸಿ ಉಸಿರಾಟ ಮಾಡದೇ ಹೋದರೂ ಸಹ ಸಾಧಾರಣವಾಗಿ ನಮ್ಮದು ಡಯಾಫ್ರಮೆಟಿಕ್ ಬ್ರೀತಿಂಗ್ ಆಗೋದಕ್ಕೆ ಭಾಳಷ್ಟು ಅನುಕೂಲ ಮಾಡಿಕೊಡ್ತಾ ಹೋಗುತ್ತೆ. ಮತ್ತು ಯಾವಾಗ ನಾವು ಎದೆ ಭಾಗ ಮೇಲ್ಮೇಲೆ ಉಸಿರಾಟ ಮಾಡ್ತಾ ಇರ್ತೀವಲ್ಲ, ಅದೇನು ಮಾಡಿಬಿಡುತ್ತೆ ಅಂದರೆ ನಮಗೆ ಅದನ್ನ ಶಾಲೋ ಬ್ರೀತಿಂಗ್ ಅಂತ ಕರೆಯಲಾಗುತ್ತೆ. ಯಾರು ಈ ಶಾಲೋ ಬ್ರೀತಿಂಗ್ ಅಭ್ಯಾಸ ಮಾಡ್ತಾ ಇರ್ತೀವಲ್ಲ, ಬರೀ ಮೇಲ್ಮೇಲೆ ಉಸಿರಾಟ ಮಾಡ್ತಾ ಇದೀವಲ್ಲ, ನಾವು ಶ್ವಾಸಕೋಶದ ಸಂಪೂರ್ಣ ಸಾಮರ್ಥ್ಯವನ್ನು ಉಪಯೋಗಿಸ್ಕೊಳ್ತಾ ಇರಲ್ಲ. ಅಂದರೆ ನಮ್ಮ ಶ್ವಾಸಕೋಶ ನೀವು ಯಾವಾಗ ದೀರ್ಘವಾಗಿ ಉಸಿರಾಟ ತಗೊಳ್ತೀವಲ್ಲ, ಗಾಳಿಯಲ್ಲಿರುವಂತಹ ಆಮ್ಲಜನಕತ್ವವನ್ನು ನಮ್ಮ ದೇಹಕ್ಕೆ ಸ್ವೀಕಾರ ಮಾಡೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ನೀವು ಉಸಿರನ್ನೇ ಸರಿಯಾಗಿ ತಗೊಳ್ಳಿಲ್ಲ ಅಂದರೆ ಅಲ್ಲಿ ಗಾಳಿಯಲ್ಲಿರುವಂತಹ ಆಮ್ಲಜನಕತ್ವವನ್ನು ಹೀರ್ಕೊಳ್ಳೋದಕ್ಕೆ ಸಾಮರ್ಥ್ಯ ಅಂದರೆ ಹೀರ್ಕೊಳ್ಳೋದನ್ನು ಪ್ರಮಾಣವನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಯಾವಾಗ ನಾವು ಆಕ್ಸಿಜನ್ ಲೆವೆಲ್ ಡಿಪ್ಲೀಷನ್ ಅಂತ ಹೇಳ್ತೀವಿ, ಯಾವಾಗ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗ್ತಾ ಹೋಗುತ್ತಲ್ಲ, ಅದು ಬಹಳಷ್ಟು ನಮಗೆ ತೊಂದರೆಗಳಿಗೆ ಈಡು ಮಾಡ್ತಾ ಹೋಗ್ತಾ ಇರುತ್ತೆ. ಅದಕ್ಕೆ ನಾವು ಎಷ್ಟು ಉಸಿರನ್ನು ದೀರ್ಘವಾಗಿ ತಗೊಳ್ತೀವಲ್ಲ, ಅವಾಗ ನಮ್ಮ ದೇಹಕ್ಕೆ ಆಕ್ಸಿಜನ್ ಸೆಕ್ರೇಷನ್ ಅಥವಾ ಆಮ್ಲಜನಕತ್ವ ನಮ್ಮ ದೇಹಕ್ಕೆ ತಲುಪೋದಕ್ಕೆ ಭಾಳಷ್ಟು ಅನುಕೂಲ ಮಾಡಿಕೊಡುತ್ತೆ. ನಾವು ಆ ಲವಲವಿಕೆಯಿಂದ ಇರೋದಕ್ಕೆ. ಮತ್ತು ಯಾವಾಗ ನಮ್ಮ ದೇಹದಲ್ಲಿ ಆಮ್ಲಜನಕತ್ವ ಹೆಚ್ಚಾಗಿರುತ್ತಲ್ಲ, ಆವಾಗ ರೋಗ ನಿರೋಧಕ ಶಕ್ತಿಯು ಸಹ ವೃದ್ಧಿ ಆಗ್ತಾ ಹೋಗುತ್ತೆ. ಅವಾಗ ಯಾವ ಸಣ್ಣ ಪುಟ್ಟ ವಿಚಾರಗಳಿಗೆಲ್ಲ ಕಾಯಿಲೆ ಬೀಳೋದು, ಈ ರೀತಿ ಸಮಸ್ಯೆಗಳಿಂದ ಹೊರಬರೋದಕ್ಕೆ ನಮಗೆ ಈ ಅಭ್ಯಾಸ ಭಾಳಷ್ಟು ಅನುಕೂಲ ಮಾಡಿಕೊಡುತ್ತೆ. ಮತ್ತು ಇದೊಂದು ಅಭ್ಯಾಸ ನಮಗೆ ಬಹಳ ಮುಖ್ಯವಾಗಿರುವಂಥದ್ದು. ಸೊ ಇದಕ್ಕೆ ಒಂದು ಸ್ವಲ್ಪ ಗಮನ ಕೊಟ್ಟು ಅಭ್ಯಾಸ ಮಾಡಿ. ಹೇಳ್ತಾ ಹೋದರೆ ಇದನ್ನು ಹೇಳ್ತಾ ಹೋಗ್ಬೋದು, ಗಂಟೆಗಳಗಟ್ಟಲೆ ಮಾತಾಡ್ತಾ ಇರ್ಬೋದು. ಏನೇ ಉಸಿರನ್ನು ನಾವು ಏನಾಗುತ್ತೆ, ನಾವು ಎಷ್ಟು ನಿಧಾನವಾಗಿ ಉಸಿರಾಟ ಮಾಡ್ತೀವೋ, ಎಷ್ಟು ಈ ಥರ ದೀರ್ಘವಾಗಿ ಉಸಿರಾಟ ಮಾಡ್ತೀವೋ, ನಮ್ಮ ಮನಸ್ಸು ಸಹ ವಿಶ್ರಾಂತಿಗೊಳಿಸೋದಕ್ಕೆ ಬಹಳಷ್ಟು ಅನುಕೂಲ ಮಾಡಿಕೊಡುತ್ತೆ. ಈ ಉಸಿರಾಟದ ಕ್ರಮ ನೀವು ದಿನೇ ದಿನೇ ಅಭ್ಯಾಸ ಮಾಡ್ತಾ ಇದ್ದರೆ ಮನಸ್ಸನ್ನು ಸಹ ವಿಶ್ರಾಂತಿಗೊಳಿಸೋದಕ್ಕೆ ಮತ್ತು ಆರಾಮದಾಯಕವಾಗಿ ಇಟ್ಕೊಳ್ಳೋದಕ್ಕೆ ಬಹಳಷ್ಟು ಅನುಕೂಲ ಮಾಡ್ತಾ ಹೋಗುತ್ತೆ. ಇದ್ರಲ್ಲಿ ಬಹಳಷ್ಟು ಪದ್ಧತಿಗಳಿದ್ದಾವೆ. ಇವತ್ತೊಂದು ಬಹಳ ಸರಳವಾಗಿರುವಂತಹ ಒಂದು ಉದರ ಶ್ವಾಸದ ಅಭ್ಯಾಸವನ್ನು ನಾನು ತಿಳಿಸ್ಕೊಡ್ತೀನಿ. ಅದನ್ನ ಅಭ್ಯಾಸ ಮಾಡೋಣ ಅಂತ ಮುಂದಿನಗಳಲ್ಲಿ ಅದರಲ್ಲಿ ಮುಂದುವರೆದ ಅಭ್ಯಾಸಗಳನ್ನು ಮಾಡ್ತಾ ಹೋಗೋಣ. ಇವತ್ತು ಮಾಡುವಂತಹ ಅಭ್ಯಾಸದಲ್ಲಿ ನಾವು ಇಷ್ಟು ವರ್ಷ ಏನು ಮಾಡಿಬಿಡ್ತೀವಿ, ನಾವು ಈ ಥರ ಶಾಲೋ ಬ್ರೀತಿಂಗ್ ಅಂತ ಹೇಳಿದ ಮೇಲ್ಮೇಲೆ ಉಸಿರಾಟ ಮಾಡಿಕೊಂಡು ಈಗ ಏಕಾಏಕಿ ನಾವು ಉದರ ಶ್ವಾಸ ಮಾಡೋಕೆ ಹೋಯ್ತು ಅಂದರೆ ಆಗೋದಿಲ್ಲ. ಎಷ್ಟೊಂದು ಸರಿ ನೀವು ನೋಡಿರ್ಬೋದು, ಉಸಿರನ್ನು ತಗೊಳ್ಳಿದ ತಕ್ಷಣ ಹಿಂಗೆ ಹೋಗ್ತಾ ಇರುತ್ತೆ. ನಾವು ಏಕಾಏಕಿ ನೀವು ವಿರುದ್ಧ ಇಷ್ಟು ದಿನ ಮಾಡಿದ ತಪ್ಪು, ಇಷ್ಟು ವರ್ಷ ಮಾಡಿದ ತಪ್ಪು, ನೀವು ಏಕಾಏಕಿ ನಾವು ಇನ್ನೊಂದು ಥರ ಪದ್ಧತಿಲಿ ನೀವು ಮಾಡಬೇಕು ಅಂತ ಹೇಳಿದ್ರೆ ಅದು ಸುಲಭವಾಗಿ ಬರೋದಿಲ್ಲ. ಅದಕ್ಕೆ ಒಂದು ಸರಳವಾಗಿರುವಂತಹ ಒಂದು ಅಭ್ಯಾಸವನ್ನು ಮಾಡೋಣ. ಇವಾಗ ಏನು ಮಾಡೋಣ ಅಂದರೆ ನಾವು ಮಲ್ಕೊಂಡು ಅಭ್ಯಾಸಕ್ಕೆ ಹೋಗ್ಬೇಡ. ಮಲ್ಕೊಳ್ಳೋ ಸ್ಥಿತಿ ಹೆಂಗಿರಲಿ ಅಂದರೆ, ನಿಮ್ಮ ಮೊಳಕೈಗಳ ಸಹಾಯ ತೊಗೊಂಡು ಮಲ್ಕೊಳ್ಳಿ. ಮಲ್ಕೊಂಡು ಎರಡು ಕಾಲುಗಳನ್ನು ಮಡ್ಚ್ಕೊಳ್ಳಿ. ಈಗ ಎರಡು ಕಾಲನ್ನ ಮಡ್ಚ್ಕೊಂಡು ಮಲ್ಕೊಂಡಾಗ ಅಂತ ನಿಮ್ಮ ಬೆನ್ನು ನೇರ ಆಗುತ್ತೆ, ನಿಮ್ಮ ಕೆಳಬೆನ್ನು ಸಹ ನೆಲಕ್ಕೆ ತಾಕ್ಸೋದಕ್ಕೆ ಅನುಕೂಲ ಮಾಡುತ್ತೆ. ಸಂಪೂರ್ಣ ನಿಮ್ಮ ದೇಹ ವಿಶ್ರಾಂತಿಯುತವಾಗಿರುತ್ತೆ. ನೀವು ಕಾಲು ಚಾಚ್ದಾಗ ಏನಾಗುತ್ತೆ, ಇಲ್ಲಿ ನೋಡಿ ಕೆಳಬೆನ್ನು ಹಿಂಗೆ ಮೇಲಕ್ಕೆ ಬಂದುಬಿಡುತ್ತೆ. ಇದು ಒಂದು ಸ್ವಲ್ಪ ನಿಮಗೆ ಅಷ್ಟು ಆರಾಮದಾಯಕವಾಗಿರೋದಿಲ್ಲ. ಸೊ ಅದಕ್ಕೆ ಒಂದು ಆರಾಮದಾಯಕವಾಗಿರೋದಕ್ಕೆ ನಿಮಗೆ ಕಾಲುಗಳನ್ನು ಮಡ್ಚ್ಕೊಂಡ್ರೆ ಭಾಳಷ್ಟು ನಿಮಗೆ ಈ ಸ್ಥಿತಿ ಆರಾಮದಾಯಕವಾಗಿರುತ್ತೆ. ನಿಮ್ಮ ಬೆನ್ನೆಲ್ಲ ಸಂಪೂರ್ಣ ವಿಶ್ರಾಂತಿಯುತವಾಗಿರುತ್ತೆ. ಇದಾದಮೇಲೆ ನಿಮ್ಮ ಒಂದು ಹಸ್ತವನ್ನು ಹೊಟ್ಟೆ ಭಾಗದ ಮೇಲೆ ಇಡೋಣ. ಈ ಹಸ್ತ ನಿಮಗೆ ಏನು ಸಹಾಯ ಮಾಡುತ್ತೆ, ನೀವು ಹೊಟ್ಟೆ ಭಾಗ ಚಲನೆ ಸಿಗ್ತಾ ಇದೆಯೋ ಇಲ್ವೋ ಅನ್ನೋದನ್ನು ಗುರುತಿಸ್ಕೊಳ್ಳೋದಕ್ಕೆ ನಿಮಗೆ ಈ ಹಸ್ತ ಸಹಾಯ ಮಾಡುತ್ತೆ. ನಿಮ್ಮ ಹೊಟ್ಟೆ ಭಾಗ ಹಸ್ತ ಬಂದು ಹೊಟ್ಟೆ ಭಾಗಕ್ಕಿರುತ್ತಲ್ಲ, ನೀವು ಉಸಿರನ್ನು ತಗೊಳ್ಬೇಕಂದ್ರೆ ನೀವು ಹೊಟ್ಟೆ ಭಾಗದ ಸಿಗುವಂಥ ಚಲನೆಯನ್ನು ನಿಮ್ಮ ಹಸ್ತದಿಂದ ನೀವು ಗಮನಿಸ್ಕೊಳ್ಬೋದು. ಸೊ ಹೀಗೆ ನೋಡಿ, ಹೀಗೆ ಅಭ್ಯಾಸ ಮಾಡಿ. ಉಸಿರನ್ನು ಹೊರಗಡೆ ಹಾಕ್ತಾ ಹೊಟ್ಟೆ ಒಳಗಡೆ ಹೋಗುತ್ತೆ, ಉಸಿರನ್ನು ತಗೊಳ್ತಾ ಹೊಟ್ಟೆ ಭಾಗ ಉಬ್ಬಿಸ್ಕೊಳ್ತೀವಿ. ಹೀಗೆ ಹೀಗೆ ಅಭ್ಯಾಸ ಮಾಡ್ತಾ ಹೋಗುವಂಥದ್ದು. ನಾವು ನಿಮಗೆ ಅನುಕೂಲ ಆಗಲಿ ಅಂಥೇಳಿ ಒಂದು ಸ್ವಲ್ಪ ನಾನು ವೇಗವಾಗಿ ತೋರಿಸ್ದೆ. ನೀವು ಅಭ್ಯಾಸ ಮಾಡ್ತಾ ಮಾಡ್ತಾ ಎಷ್ಟಾಗತ್ತಷ್ಟು ನಿಧಾನವಾಗಿ ಉಸಿರನ್ನು ತಗೊಳ್ಬೇಕು, ಅಷ್ಟೇ ನಿಧಾನವಾಗಿ ಉಸಿರನ್ನು ಹೊರಗಡೆ ಹಾಕಬೇಕು. ಮತ್ತು ಇನ್ನೊಂದು ಸಾಧಾರಣವಾದ ತಪ್ಪೇನಾಗುತ್ತೆ ಅಂದರೆ, ನಾವು ಉಸಿರನ್ನು ತಗೊಳ್ತಾನೆ ಹೊಟ್ಟೆ ಭಾಗ ಉಬ್ಬಿಸ್ಬೇಕು. ನೋಡಿ ಹೀಗೆ ಹಿಂಗೆ ಹೋಗೋದಕ್ಕೂ ಕೆಲವೊಂದು ಸರಿ ಏನಾಗೋಗ್ಬಿಡುತ್ತೆ ಅಂದರೆ, ಹೊಟ್ಟೆ ಉಬ್ಬಿಸೋದೇ ಮುಖ್ಯ ಅಂದ್ಕೊಂಡು ಏನು ಮಾಡಿಬಿಡ್ತೀವಿ, ಹಿಂಗೆ ಹೋಗ್ತಾ ಇರುತ್ತೆ.
ಶ್ವಾಸಕೋಶಕ್ಕೆ ಉಸಿರು ಅಂದರೆ ನೀವು ಎದೆ ಭಾಗ ಉಬ್ಬಿಸ್ಕೊಂಡು ಉಸಿರು ಕಟ್ಟಿ ಹಿಂಗೆ ಮಾಡ್ತಾ ಈ ಥರಕ್ಕೆ ಭಾಳ ಜನ ಮಾಡುವಂಥದ್ದನ್ನು ಗಮನಿಸಿರ್ತೀನಿ. ಸೊ ಹೀಗೆ ಹೋಗ್ತಾ ಇರುತ್ತೆ, ಹಿಂಗೆ ಮಾಡ್ತಾ ಇರೋದು. ಆ ಥರ ಎಲ್ಲೂ ಉಸಿರು ಬಿಗಿ ಹಿಡಿಯೋದು ಬೇಡ, ಸರಳವಾಗಿ ಉಸಿರನ್ನು ತಗೊಳ್ತಾ ಹೊಟ್ಟೆ ಉಬ್ಬಿಸೋದು, ಉಸಿರು ಹೊರಗಡೆ ಆಗ್ತಾ ಹೊಟ್ಟೆ ಒಳಗಡೆ ತಗೊಳ್ಳೋಂಥದ್ದು. ಮತ್ತು ಒತ್ತಾಯಪೂರ್ವಕವಾಗಿ ಹೊಟ್ಟೆ ಒಳಗಡೆ ಇಳಿಯೋದೆಲ್ಲ ಏನು ಬೇಡ, ನೀವು ಉಸಿರನ್ನ ಹೊರಗಡೆ ಆಗ್ತಾ ಇದ್ದಂಗೆ ತಾನಾಗೆ ಹೊಟ್ಟೆ ಒಳಗಡೆ ಹೋಗುತ್ತೆ. ಉಸಿರು ತಗೊಳ್ತಾ ಹೊಟ್ಟೆ ಮುಂದಕ್ಕೆ ಬರುವಂಥದ್ದು, ಉಸಿರು ಹೊರಗಡೆ ಆಗ್ತಾ ಹೊಟ್ಟೆಯನ್ನು ಒಳಗಡೆ ತಗೊಳ್ಳೋವಂಥದ್ದು. ಮತ್ತು ಕಾನ್ಷಿಯಸ್ ಆಗಿ ನೀವು ತುಂಬ ಒತ್ತಡ ಹಾಕಿ ಎಳೆಯೋದೇನು ಬೇಡ, ಉಸಿರು ಹೊರಗಡೆ ಹಾಕಿದಾಗ ತಾನಾಗೆ ಹೊಟ್ಟೆ ಒಳಗಡೆ ಹೋಗ್ತಾ ಹೋಗುತ್ತೆ. ಈ ಅಭ್ಯಾಸವನ್ನು ದಿನೇ ದಿನೇ ಅಭ್ಯಾಸ ಮಾಡ್ತಾಯಿರಿ. ಮತ್ತು ನಾನು ಹೇಳ್ದಂಗೆ ಹೇಳ್ತಾ ಹೋದರೆ ಬಹಳಷ್ಟು ಪರಿಣಾಮಗಳು, ಸತ್ಪರಿಣಾಮಗಳು ಈ ಅಭ್ಯಾಸಗಳಿದೆ. ನೀವು ಈ ಹೊಟ್ಟೆ ಈ ಮೂಮೆಂಟ್ ಕೊಡೋದ್ರೆ ಗ್ಯಾಸ್ಟ್ರೈಟಿಸು ಮತ್ತು ಹೊಟ್ಟೆಲಿ ಒಳಗಡೆ ಇರುವಂಥ ಅಂಗಾಂಗಗಳಿಗೆ ಒಂದು ಮಸಾಜಿಂಗ್ ಎಫೆಕ್ಟ್ ಕೊಡುತ್ತೆ ಅಂತ, ನಮ್ಮ ಹೊಟ್ಟೆದ ಅಂಗಾಂಗಗಳೆಲ್ಲ, ಹೊಟ್ಟೆ ಒಳಗಡೆ ಇರುವಂಥ ಅಂಗಾಂಗಗಳೆಲ್ಲ ವಿಶ್ರಾಂತಿಗೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಈ ರೀತಿ ಬಹಳಷ್ಟು ನಿಮ್ಮ ಡೈಜೆಷನ್ ಪವರ್ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಸಹ ಈ ಅಭ್ಯಾಸ ಬಹಳಷ್ಟು ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಪ್ರತಿನಿತ್ಯ ಅಭ್ಯಾಸ ಮಾಡ್ತಾಯಿರಿ. ಮತ್ತು ಈ ವಿಡಿಯೋಲಿರುವಂತಹ ಮಾಹಿತಿ ಇನ್ನೊಂದಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಅಂದರೆ ಇದನ್ನ ಶೇರ್ ಮಾಡಿ. ಇಷ್ಟನ್ನು ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.